ಎಲ್ಲರಿಗೂ ನಮಸ್ಕಾರ. ಕೊನೆಯ ವಿಡಿಯೋದಲ್ಲಿ ಮಹಾನ್ ಶ್ರೀರಾಮನ ಜನನದ ಕಥೆ ತಿಳ್ಕೊಂಡಿದ್ವಿ. ಹಿಂದಿನ ವಿಶೇಷವಾದ ವಿಡಿಯೋದಲ್ಲಿ ಅವನ ಬಂಟನಾದ ಹನುಮನ ಜನನದ ಕಥೆ ತಿಳ್ಕೊಳ್ಳೋಣ. ಈ ದಿನ ವಿಶೇಷ, ಏಕೆಂದರೆ ಇಂದು ಹನುಮ ಜಯಂತಿ. ಅದುವೇ ಸಾಕ್ಷಾತ್ ಹನುಮಂತನ ಜನ್ಮದಿನ. ಚೈತ್ರ ಮಾಸದ ಅಂದರೆ ವರ್ಷದ ಮೊದಲನೆಯ ಹುಣ್ಣಿಮೆ ಚೈತ್ರ ಹುಣ್ಣಿಮೆಯ ದಿನದಂದು ಜನಿಸಿದ ವಾಯುಪುತ್ರ ಹನುಮಂತನ ಒಂದು ರೋಚಕ ಕಥೆ ಇದಾಗಿದೆ. ಪುರಾಣಗಳ ಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಧರ್ಮ ಮತ್ತು ಅಧರ್ಮದ ನಡುವೆ ಭಾರೀ ಪೈಪೋಟಿ ಆರಂಭವಾಗಿತ್ತು. ರಾವಣನಂತಹ ರಾಕ್ಷಸರಿಂದ ದೇವತೆಗಳು ಕೂಡ ಭೀತಿಯಲ್ಲಿದ್ದರು. ಇನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಪರಿಗಣಿಸಿದ ದೇವತೆಗಳು ನಮಗೆ ಬೇಕಾಗಿದೆ ಒಬ್ಬ ಅಸಾಧಾರಣ ಶಕ್ತಿಯುಳ್ಳವನೆಂದು ನಿರ್ಧರಿಸಿದರು. ಇದೇ ಸಮಯದಲ್ಲಿ ಭೂಮಿಯ ಮೇಲೆ ಶಿವಭಕ್ತರಾದ ಕೇಸರಿ ಮತ್ತು ಅಂಜನಾದೇವಿ ಒಬ್ಬ ಶಕ್ತಿಶಾಲಿ ಮಗನಿಗಾಗಿ ಘೋರ ತಪಸ್ಸನ್ನು ಮಾಡಲಾರಂಭಿಸಿರುತ್ತಾರೆ. ಇವರಿಬ್ಬರ ತಪಸ್ಸಿನ ಉತ್ತರಕ್ಕಾಗಿಯೇ ದೇವತೆಗಳು ಯಜ್ಞ ಮಾಡಲಾರಂಭಿಸಿದರು. ಆ ಯಜ್ಞದಿಂದ ಬಂದ ದಿವ್ಯ ಫಲವನ್ನೇ ವಾಯುದೇವರು ತಮ್ಮ ಹೆಗಲ ಮೇಲೆ ಹಿಡಿದು ಕೇಸರಿ ಮತ್ತು ಅಂಜನಾದೇವಿಗೆ ತಪಸ್ಸಿನ ಫಲವನ್ನಾಗಿ ಮಾಡುತ್ತಾರೆ. ಇದರ ಫಲವೇ ಹನುಮಂತನ ಜನನ. ಹೌದು, ಅವನ ಜನ್ಮ ಸಾಮಾನ್ಯದಲ್ಲ. ದೇವತೆಗಳಿಂದ ಶಕ್ತಿಯನ್ನು, ಜ್ಞಾನವನ್ನು, ತೇಜಸ್ಸನ್ನು ಪಡೆದ ಆತ ಅದ್ಭುತ ಪುತ್ರ. ಬ್ರಹ್ಮನಿಂದ, ಇಂದ್ರನಿಂದ, ಶಿವನಿಂದ ಎಲ್ಲರಿಂದಲೂ ಆಶೀರ್ವಾದ ಪಡೆದ ಹನುಮಂತ ರಾಮನ ಸೇವಕನಾಗಿ, ಸೀತೆಯ ಶೋಧಕನಾಗಿ, ಲಂಕೆಯ ಸ್ಮಶಾನಕಾರಕನಾಗಿ ಪ್ರಪಂಚಕ್ಕೆ ಧರ್ಮದ ದಾರಿದೀಪವಾದನು. ಇಂದು ಹನುಮ ಜಯಂತಿ, ಅರ್ಥಾತ್ ಅವನ ಭಕ್ತಿಯ ಸ್ಮರಣೆ, ಆ ಶಕ್ತಿಯ ಆರಾಧನೆ, ನಿಷ್ಠೆಯ ನಿಸ್ವಾರ್ಥ ಸೇವೆಯ ಆಚರಣೆ. ಇಂತಹ ನಮ್ಮ ಹನುಮಂತನ ಜನ್ಮದ ಕಥೆ ಹೇಗೆನಿಸಿತು ಕಮೆಂಟ್ನಲ್ಲಿ ತಿಳಿಸಿ. ಮರೆಯದೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರೀಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಜೈ ಹನುಮಾನ್.